ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರರ ಫಲಾಫಲಗಳನ್ನು ಅವಲೋಕನೆ ಮಾಡೋಕ್ಕೆ ಹೋದಾಗ ಕನ್ಯಾ ರಾಶಿಯ ಅದ್ ಅಧಿಪತಿ ಆಗಿರ್ತಕ್ಕಂತಹ ಬುಧ. ಇನ್ನು ಕನ್ಯಾ ರಾಶಿಯವರಿಗೆ ಉತ್ತರ ನಕ್ಷತ್ರ ಎರಡು ಮೂರು ನಾಲ್ಕು, ಹಸ್ತ ನಕ್ಷತ್ರ ನಾಲ್ಕು, ಹಾಗೆ ಚಿತ್ತ ನಕ್ಷತ್ರ ಒಂದು ಎರಡು ಪಾದಗಳು ಕೂಡ ಆಗಿರುತ್ತೆ. ಹಾಗೆ ಕನ್ಯಾ ರಾಶಿಯವರಿಗೆ ಈ ವರ್ಷದಲ್ಲಿ ಗುರುಗ್ರಹ ಹತ್ತನೇ ಮನೆಯಿಂದ ಹನ್ನೊಂದನೇ ಮನೆಗೆ ಅಂದರೆ ಲಾಭಸ್ಥಾನಕ್ಕೆ ಬರ್ತಾ ಇರ್ತಕ್ಕಂಥ ಒಂದು ಸಂದರ್ಭ ಕೂಡ ಆಗಿರುತ್ತೆ. ಹಾಗೆ ಶನಿಗ್ರಹ ಸಪ್ತಮದಲ್ಲಿ ಸಂಚಾರ ಮಾಡ್ತಾ ಇರ್ತಕ್ಕಂಥದ್ದು, ಹಾಗೆ ರಾಹುಗ್ರಹ ಷಷ್ಠದಿಂದ ಪಂಚಮ ಅಂದರೆ ಆರರಿಂದ ಐದಕ್ಕೆ ಬರ್ತಾ ಇರ್ತಕ್ಕಂಥದ್ದು, ಕೇತು ಗ್ರಹ ಹನ್ನೆರಡರಿಂದ ಜನ್ಮಕ್ಕೆ ಬರ್ತಾ ಇರ್ತಕ್ಕಂಥ ವರ್ಷ ಕೂಡ ಎರಡು ಸಾವಿರದ ಇಪ್ಪತ್ತಾರಾಗಿರುತ್ತೆ. ಇನ್ನು ಈ ವರ್ಷದಲ್ಲಿ ಕನ್ಯಾ ರಾಶಿಯವರಿಗೆ ಬಹುಮುಖ್ಯವಾಗಿ ನಾವು ನೋಡ್ತಕ್ಕಂಥದ್ದೇ ಗುರುವಿನ ಅನುಗ್ರಹ. ಅಂದರೆ ಹತ್ತರಿಂದ ಹನ್ನೊಂದಕ್ಕೆ ಬಂದಾಗ ಲಾಭಸ್ಥಾನದಲ್ಲಿ ಜೂನ್ ಎರಡನೇ ತಾರೀಕು ಗುರುಗ್ರಹ ಸಂಚಾರ ಮಾಡೋಕ್ಕೆ ಪ್ರಾರಂಭ ಮಾಡ್ತಕ್ಕಂಥ ಸಂದರ್ಭಕ್ಕೆ ಅನುಸಾರವಾಗಿ ನಾವು ವರಾಹ ಮಿಹಿರಾಚಾರ್ಯರು ಧರ್ಮ ಗ್ರಂಥದಲ್ಲಿ ಉಲ್ಲೇಖ ಮಾಡಿರ್ತಕ್ಕಂಥ ಒಂದು ಶ್ಲೋಕದ ಮುಖೇನ ನೋಡಕ್ಕೋದಾಗ ಯಶೋವೃದ್ಧಿಂ ಬಲಂ ತೇಜ ಸರ್ವತ್ರ ವಿಜಯಂ ಸುಖಂ ಶತ್ರುತ್ವ ಮಿತೃ ಮಿತ್ರತಾಂ ಯಾತಿ ಗುರೋ ಏಕಾದಶಿ ಫಲಂ. ಎಲ್ಲ ವಿಚಾರಗಳಲ್ಲೂ ಜಯ ಇರತಕ್ಕಂಥದ್ದು, ಶತ್ರುಗಳು ಮಿತ್ರರಾಗ್ತಕ್ಕಂಥದ್ದು, ಸರ್ವ ವಿಚಾರದಲ್ಲಿ ವಿಜಯ ಆಗ್ತಕ್ಕಂಥ ಯೋಗ, ಹಾಗೆಯೇ ನಿಮಗೆ ಅನುಕೂಲಗಳು ಕೂಡ ಬರ್ತಕ್ಕಂಥದ್ದು, ಎಲ್ಲವೂ ಕೂಡ ನಮಗೆ ಯಶೋ ವೃದ್ಧಿಂ ಎಲ್ಲವೂ ವೃದ್ಧಿ ಆಗುತ್ತೆ, ಆ ಶಕ್ತಿ ಇರುತ್ತೆ, ಬಲ ಬಲ ಕೂಡ ತುಂಬ ಚೆನ್ನಾಗಿರ್ತಕ್ಕಂಥದ್ದು. ಹಾಗೆ ನೀವು ಎಲ್ಲೋ ಒಂದು ಕಡೆ ತೇಜ ಅಂದಾಗ ನೀವು ರಾರಾಜಿಸ್ತೀರ. ಅದನ್ನೇ ನಾವು ಈ ವರ್ಷ ಕನ್ಯಾ ರಾಶಿಯವ್ರಿಗೆ ಏನು ಹೇಳ್ಬೋದು, ಇದು ಸುವರ್ಣ ಅವಧಿ, ಸುವರ್ಣ ಅವಧಿಯ ವರ್ಷ ಅಂತೂ ಕೂಡ ನಾವು ಹೇಳ್ಬೋದು. ಇನ್ನು ಕನ್ಯಾ ರಾಶಿಯವರಿಗೆ ಆದಾಯ ಎಂಟಿರ್ತಕ್ಕಂಥದ್ದು, ವ್ಯಯದ ವಿಚಾರದಲ್ಲಿ ನೋಡೋಕ್ಕೋದಾಗ ಏಳಿರುತ್ತೆ. ಇನ್ನು ರಾ ಇನ್ನು ನಿಮಗೆ ರಾಜಪೂಜ್ಯ ಅಂತೀವಿ, ಗೌರವಗಳು ಮೂರು ಸಿಗ್ತಕ್ಕಂಥದ್ದು, ಅವಮಾನಗಳು ಎರಡು. ಇದಕ್ಕೆ ಗಮನಿಸಕ್ಕೆ ಹೋದಾಗ ನಿಮಗೆ ಆದಾಯನೂ ಜಾಸ್ತಿ ಇರುತ್ತೆ, ಖರ್ಚು ಕಡಿಮೆ ಇರುತ್ತೆ. ಹಾಗೆ ರಾಜಪೂಜ್ಯ ಗೌರವ ಕೀರ್ತಿ ಪ್ರತಿಷ್ಠೆಗಳಿಗೆ ಭಾಜನರಾಗ್ತೀರಾ. ಅವಮಾನಗಳ ವಿಚಾರದಲ್ಲಿ ಒಂದು ಸ್ವಲ್ಪ ಕಡಿಮೆನೇ ಇದೆ. ಹಾಗಾಗಿ ಈ ವರ್ಷ ಬಹಳಷ್ಟು ಅದೃಷ್ಟ ಕೂಡಿ ಬಂದಿರತಕ್ಕಂಥ ವರ್ಷ ಸಹ ಕನ್ಯಾ ರಾಶಿಯವರಿಗಾಗಿರುತ್ತೆ. ಇನ್ನು ಕನ್ಯಾ ರಾಶಿಯವರಿಗೆ ಹತ್ತರ ಗುರು, ಕರ್ಮಸ್ಥಾನದ ಗುರು ಅಂತ ಹೇಳಿದಾಗ ಈ ವರ್ಷ ಜೂನ್ ತನಕ ವೃತ್ತಿ ಜೀವನದ ವಿಚಾರದಲ್ಲಿ ನೀವು ಒಂದಾಗಲಿ ಒಂದೋಗ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋ ಕೆಪಾಸಿಟಿ ನಿಮಗೆ ಭಗವಂತ ಈಗಾಗಲೇ ಕೊಟ್ಟೆ ಕೊಟ್ಬಿಟ್ಟಿದ್ದಾನೆ. ಯಾಕೆಂದರೆ ನಿಮ್ಮ ರಾಶಾಧಿಪತಿ ಕೂಡ ಬುಧನಾಗಿದ್ದಾನೆ, ಜ್ಞಾನದ ಪ್ರತೀಕ ಕೂಡ ಹೌದು, ತಾಳ್ಮೆಯ ಪ್ರತೀಕ ಕೂಡ ಹೌದು. ಇದನ್ನು ಗಮನಿಸಿ ನೋಡೋಕೆ ಹೋದಾಗ ಸ್ವಲ್ಪ ವೃತ್ತಿಯಲ್ಲಿ ಬದಲಾವಣೆ, ಜವಾಬ್ದಾರಿಗಳು ಜಾಸ್ತಿ ಆಗುತ್ತೆ. ಕೆಲಸ ಕಾರ್ಯಗಳ ವಿಚಾರದಲ್ಲಿ ಒಂದು ಪ್ರಾಮಾಣಿಕತೆ ಇರುತ್ತೆ, ನಿಷ್ಠೆ ಇರುತ್ತೆ, ಶ್ರದ್ಧೆ ಇರ್ತಕ್ಕಂಥ ವರ್ಷ ಕೂಡ ಇದಾಗಿರುತ್ತೆ. ಬಡ್ತಿ ಆಗ್ಬೋದು. ಹಾಗೆ ಈ ವರ್ಷ ಸ್ಥಾನ ಪಲ್ಲಟ ಆಗ್ತಕ್ಕಂಥದ್ದು, ಜವಾಬ್ದಾರಿಗಳು ಜಾಸ್ತಿ ಆಗ್ತಕ್ಕಂಥದ್ದು, ತುಂಬ ಅಧಿಕಾರಿಗಳ ಜೊತೆ ಒಂದು ಒಳ್ಳೆಯ ಒಡನಾಟ ಬಾಂಧವ್ಯಗಳನ್ನು ಇಟ್ಕೊಳ್ತಕ್ಕಂಥ ಸಾಧ್ಯತೆ ಸಹ ಈ ಒಂದು ಹತ್ತರ ಗುರುವಿನಿಂದ ಇರುತ್ತೆ. ನಿರ್ವಹಣೆಗಳು ಚೆನ್ನಾಗಿರುತ್ತೆ, ಹೊಸ ಹೊಸ ಆಲೋಚನೆಗಳು ಕೊಡ್ತೀರಾ, ಹೊಸ ಹೊಸ ಪ್ಲಾನ್ಗಳು ಕೊಡ್ತಕ್ಕಂಥ ಸಾಧ್ಯತೆ ಸಹ ಈ ಒಂದು ಈ ರಾಶಿಯವರಿಗಿರುತ್ತೆ. ಹಾಗೆ ಈ ರಾಶಿಯವರಿಗೆ ಕೇವಲ ಸರ್ಕಾರಿ ನೌಕರರಿಗೆ ಅಲ್ಲ, ವೃತ್ತಿಯಲ್ಲಿ ಪ್ರತಿ ವೃತ್ತಿಯವರಿಗೂ ಸಹ ಈ ವರ್ಷ ಬಹಳಷ್ಟು ಶುಭ ಫಲಗಳಿರ್ತಕ್ಕಂಥ ಯೋಗ ಕೂಡ ಈ ಒಂದು ಕನ್ಯಾ ರಾಶಿಯವರಿಗಿರುತ್ತೆ. ಹಾಗೆ ಈ ರಾಶಿಯವರಿಗೆ ಆರ್ಥಿಕ ವಿಚಾರಗಳಲ್ಲಿ ಹೆಚ್ಚು ಆದಾಯ ಬರ್ತಕ್ಕಂಥ ಒಂದು ಸಾಧ್ಯತೆ, ಧರ್ಮ ಕಾರ್ಯಗಳಲ್ಲಿ ಅದನ್ನು ಉಪಯೋಗಿಸ್ಕೊಳ್ಳೋ ಸಾಧ್ಯತೆ, ಮಕ್ಕಳ ವಿಚಾರವಾಗಿ ಹಣಕಾಸಿನ ಯೋಗಗಳು ತುಂಬ ಚೆನ್ನಾಗಿರುತ್ತೆ, ವಿವಾಹ ಯೋಗಗಳು ಕೂಡ ತುಂಬ ಚೆನ್ನಾಗಿರುತ್ತೆ, ಕೆಲಸ ಕಾರ್ಯಗಳು ಪೂರ್ತಿ ಆಗ್ತಕ್ಕಂಥದ್ದು. ಈಗಾಗಲೇ ಯಾವುದೋ ಒಂದು ದೊಡ್ಡ ಪ್ರಾಜೆಕ್ಟ್ ತಗೊಳ್ತಕ್ಕಂಥ ಸಾಧ್ಯತೆ ಕನ್ಯಾ ರಾಶಿಯವರಿಗೆ ಈ ವರ್ಷದಲ್ಲಿ ಇದೆ. ದೊಡ್ಡ ಪ್ರಾಜೆಕ್ಟ್ ಕೈ ಹಾಕ್ತೀರಾ, ಆ ಪ್ರಾಜೆಕ್ಟ್ನಲ್ಲಿ ಒಂದು ಸಿಕ್ಸ್ಟಿ ಪರ್ಸೆಂಟು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಅದನ್ನು ಪೂರ್ಣ ಕೂಡ ಮಾಡ್ತಕ್ಕಂಥ ಯೋಗ ಕೂಡ ಇರುತ್ತೆ. ಹಾಗೆ ಗುರು ಉಚ್ಚ ಗುರು ಬಂದಾಗ ಅದು ಧನಲಾಭ, ಧನ ಯೋಗ ಕೂಡ ಇರ್ತಕ್ಕಂಥ ಸಾಧ್ಯತೆ. ಹಾಗೆ ಈ ರಾಶಿಯವರಿಗೆ ಆಸೆ ಆಕಾಂಕ್ಷೆಗಳು ಈಡೇರುತ್ತೆ. ಸ್ವಲ್ಪ ಮನೆಯಲ್ಲಿರ್ತಕ್ಕಂಥ ಮಹಿಳೆಯರಿರ್ಬೋದು, ತಂದೆ ತಾಯಿಗಳಿರ್ಬೋದು, ಅವರ ಜೊತೆ ಕೂಲಂಕುಷವಾಗಿ ನೀವು ಚರ್ಚೆಗಳನ್ನು ಮಾಡಿಕೊಂಡಾಗ ಇನ್ನೂ ಅದೃಷ್ಟ ಕೂಡಿ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ವಿವಾಹ ವಿಷಯಗಳಲ್ಲಿ ಒಳ್ಳೆಯದಾಗುತ್ತೆ. ವಾಹನ ಯೋಗ ತುಂಬ ಚೆನ್ನಾಗಿದೆ, ಕಟ್ಟಡ ನಿರ್ಮಾಣಗಳು ತುಂಬ ಚೆನ್ನಾಗಿದೆ, ರಿಯಲ್ ಎಸ್ಟೇಟ್ ಅವ್ರಿಗೆ ತುಂಬ ಅದ್ಭುತವಾಗಿರ್ತಕ್ಕಂಥದ್ದು. ಹಾಗೆ ಹಾಸ್ಪಿಟ್ಲ್, ಔಷಧಿ ಔಷಧಾಲಯಗಳಿರ್ಬೋದು, ಹಾಗೆ ಎಲ್ಲೊಂದು ಕಡೆ ಆಸ್ಪತ್ರೆಗಳನ್ನೇ ನಿರ್ವಹಣೆ ಮಾಡ್ತಾ ಇರ್ತಕ್ಕಂಥವ್ರಿಗೆ ಬಹಳಷ್ಟು ಶುಭ ಇರ್ತಕ್ಕಂಥ ಸಾಧ್ಯತೆ ಈ ವರ್ಷದ ಕನ್ಯಾ ರಾಶಿಯವರಿಗಿರುತ್ತೆ. ಇನ್ನೊಂದು ಹೆಚ್ಚು ಬ್ಲಾಕನ್ನು ಮಾಡ್ತಕ್ಕಂಥದ್ದು, ವಿಸ್ತರಣೆ ಮಾಡ್ಕೊಳ್ತಕ್ಕಂಥ ಯೋಗ ಕೂಡ ಇರುತ್ತೆ. ಹಾಗೆಯೇ ವಿದೇಶ ಯೋಗ ಕೂಡ ಕೆಲವರಿಗೆ ನಾನು ಹೋಗೋದೇ ಇಲ್ಲ ಅಂತಕ್ಕಂಥವ್ರು ಹೋಗಿ ಬರ್ತಕ್ಕಂಥ ಒಂದು ಸಾಧ್ಯತೆ ಇರುತ್ತೆ. ಆದರೂ ಆರರ ರಾಹುವನ್ನು ಈ ವರ್ಷದಲ್ಲಿ ನಾವು ಗಮನಿಸಿ ನೋಡೋಕ್ಕೆ ಹೋದಾಗ ಜೂನ್ ತನಕ, ಅಂದರೆ ಡಿಸೆಂಬರ್ ತನಕ ರಾಹು ಅಲ್ಲೇ ಇರ್ತಾನೆ. ಇದನ್ನು ಗಮನಿಸಿ ನೋಡೋಕ್ಕೆ ಹೋದಾಗ ಆರೋಗ್ಯದಲ್ಲಿ ನಿರ್ಲಕ್ಷ್ಯತನ ಬೇಡ ಅಂತ ಹೇಳುತ್ತೆ. ಆಕಸ್ಮಿಕ ಘಟನೆಗಳು ಕೂಡ ಸಂಭವಿಸ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅದರ ಜೊತೆಗೆ ಈ ರಾಶಿಯವರಿಗೆ ಆಸ್ತಿಯ ವಿಚಾರದಲ್ಲಿ, ಬೇರೆಯವರ ಭೂಮಿ ವಿಚಾರಗಳಲ್ಲಿ ಕಾನೂನು ಹೋರಾಟಗಳನ್ನು ಕೂಡ ಮಾಡಬೇಕಾಗಿರುತ್ತೆ. ಇನ್ನು ಐದಕ್ಕೆ ಬಂದಾಗ ರಾಹು ಮಕ್ಕಳ ಜೊತೆ ಕಲಹಗಳಿರ್ಬೋದು, ಮಕ್ಕಳ ಜೊತೆ ಸಣ್ಣ ಪುಟ್ಟ ಕಂಟಕಗಳು ಕೂಡ ಎದುರಾಗ್ತಕ್ಕಂಥದ್ದು. ಡಿಸೆಂಬರ್ ವರ್ಷದ ಕಡೆಯ ಭಾಗ ಇರೋದ್ರಿಂದ ಅದಕ್ಕೆ ಹೆಚ್ಚು ಗಮನವನ್ನು ಕೊಡೋದು ಆಮೇಲೆ ನೋಡೋಣ. ಆದರೂ ಕೂಡ ಏಳರ ಶನಿ ನಿಮಗೆ ಮೀನದಲ್ಲಿ ಏಳರ ಶನಿ, ಇದನ್ನು ನಾವು ಕಂಟಕ ಶನಿ ಅಂತ ಕರಿತೀವಿ. ಸಪ್ತಮ ಶನಿಯನ್ನು ನಾವು ಕಂಟಕ ಶನಿ ಅಂತ ಕೂಡ ಕರಿತೀವಿ. ಇದರಿಂದ ಏನಾಗುತ್ತೆ, ಸ್ವಲ್ಪ ಶಾಂತಿಯಿಂದ, ತಾಳ್ಮೆಯಿಂದ, ಸಹನೆಯಿಂದ ಈ ವರ್ಷದಲ್ಲಿ ಸಾವು ತಾವು ಎಲ್ಲ ಕೆಲಸ ಕಾರ್ಯಗಳ ವಿಚಾರದಲ್ಲೂ ಕೂಡ ಸಜ್ಜನರ ಸಹವಾಸ ಹೆಜ್ಜೆನು ಸವಿದಂತೆ ಅಂತ ಒಳ್ಳೆಯ ಜನರ ಜೊತೆ ಸೇರಿಕೊಂಡು ಒಳ್ಳೆಯ ಆಚರಣೆಗಳು. ಆದರೆ ವ್ಯಾಪಾರ ಮಾಡುವಾಗ ಭಜನೆ ಮಾಡೋದು, ವ್ಯಾಪಾರ ಮಾಡುವಾಗ ಪೂಜೆ ಮಾಡೋದು ಅದು ಬೇಡ. ಕರ್ಮ ಮಾಡ್ತಕ್ಕಂಥ ಸಂದರ್ಭ ನಿಷ್ಠೆಯಿಂದ ಕರ್ಮ, ಬಿಡುವು ಸಿಕ್ಕಾಗ ದೇವತಾ ಪ್ರಾರ್ಥನೆ, ದೇವತಾ ಆರಾಧನೆಗಳನ್ನು ಮಾಡ್ಕೊಂಡು ಹೋಗೋದ್ರಿಂದ ತುಂಬಾ ಒಳ್ಳೆಯದಾಗತ್ತೆ. ವಿವಾಹ ವಿಷಯಗಳಲ್ಲಿ ಒಂದಷ್ಟು ಶುಭನೂ ಇದೆ, ಅಶುಭನೂ ಇದೆ. ವಿವಾಹ ಆಗ್ತಕ್ಕಂಥದ್ದು ಶುಭ ಅಂತ ಹೇಳ್ತೀವಿ. ಕೆಲವರಿಗೆ ವಿವಾಹ ಆದಮೇಲೆ ಕೆಲವು ಸಂಕಟಗಳು ಕೂಡ ಈ ವರ್ಷದಲ್ಲಿ ಬಂದು ಹೋಗ್ತೈತೆ, ಅದೇನು ಪರ್ಮನೆಂಟ್ ಆಗಿರೋದಿಲ್ಲ. ಹಾಗೆ ಪಾಲುದಾರಿಕೆಯ ವಿಚಾರದಲ್ಲಿ ಸಣ್ಣ ಪುಟ್ಟ ಕಂಟಕಗಳು ಕೂಡ ಎದುರಾಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಶತ್ರುಗಳು ಅಂದಾಗ ನೀವು ಅತಿಯಾಗಿ ಯಾರನ್ನು ನಂಬಿರ್ತೀರೋ ಅವರ ಮೋಸದ ಒಂದು ಬಯಲು ಕೂಡ ಈ ವರ್ಷದಲ್ಲಿ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗೆ ಭೂಮಿಯ ಖರೀದಿ ವಿಚಾರದಲ್ಲಿ ನಿಮಗೆ ವರ್ಷದ ಕಡೆಯ ಭಾಗದಲ್ಲಿ ಶುಭ ಫಲಗಳು ಸಿಗ್ತಕ್ಕಂಥದ್ದು, ಸಂಸ್ಥೆ ಸ್ಥಾಪನೆ ಮಾಡ್ಕೊಳ್ತಕ್ಕಂಥದ್ದು, ವೃತ್ತಿ ಜೀವನದಲ್ಲಿ ತುಂಬಾ ವಡ ವರ್ಷದ ಕಡೆಯ ಭಾಗದಲ್ಲಿ ಶುಭ ಆಗ್ತಕ್ಕಂಥದ್ದು, ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ವಿದ್ಯಾರ್ಥಿಗಳಿಗೆ ಶುಭ ಆಗ್ತಕ್ಕಂಥದ್ದು, ರೈತಾಪಿ ವರ್ಗದವರಿಗೆ ಒಳ್ಳೆಯದಾಗ್ತಕ್ಕಂಥ ಯೋಗ ಕೂಡ ಇರುತ್ತೆ. ಹಾಗೆ ಟೆಕ್ನಿಕಲ್ ಲೈನಲ್ಲಿ ಇರ್ತಕ್ಕಂಥವ್ರಿಗೆ, ತಾಂತ್ರಿಕ ಲೈನಲ್ಲಿ ಇರ್ತಕ್ಕಂಥವ್ರಿಗೆ ಈ ವರ್ಷ ಬಹಳಷ್ಟು ಶುಭ ಆಗ್ತಕ್ಕಂಥ ಯೋಗ ಕೂಡ ಇರುತ್ತೆ. ಹಾಗೆ ರಾಜಕೀಯ ವ್ಯಕ್ತಿಗಳಿಗೆ ಅರ್ಧಂಬರ್ಧ, ಅರ್ಧ ರಾಜಕೀಯ ಅರ್ಧ ಜೀವನ, ಅರ್ಧ ರಾಜಕೀಯ ಅರ್ಧ ಜೀವನ, ಅದರಲ್ಲೂ ಕೂಡ ಮಹಿಳಾ ರಾಜಕಾರಣಿಗಳಿಗೆ ಈ ವರ್ಷ ಕನ್ಯಾ ರಾಶಿಯವರಿಗೆ ಅಷ್ಟು ಶುಭ ಫಲ ಇಲ್ಲ. ಹಾಗಾಗಿ ಜಾಗೃತಿಯಾಗಿರಿ. ಯಾರನ್ನೋ ನಂಬಿ ಅಥವಾ ಯಾವುದೋ ಒಂದು ಮೊಂಡು ಧೈರ್ಯ ಮಾಡಿ ಹೊರಟಾಗ ಜೀವನಕ್ಕೆ ಒಂದಷ್ಟು ಸಂಕಟಗಳು ಕೂಡ ಎದುರಾಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗೆ ಕನ್ಯಾ ರಾಶಿಯವರಿಗೆ ತಂದೆ ಅಥವಾ ತಾಯಿಯ ಆ ಒಂದು ವಿಚಾರದಲ್ಲೂ ಕೂಡ ಒಂದಷ್ಟು ಸಂಕಟ ಎದುರಾಗ್ತಕ್ಕಂಥ ಸಾಧ್ಯತೆ ಕೂಡ ಇರುತ್ತೆ. ಹಾಗೆ ಕನ್ಯಾ ರಾಶಿಯವರಿಗೆ ಈ ವರ್ಷದಲ್ಲಿ ಅಂದರೆ ಶನಿ ಏಳರ ಶನಿ ಕಂಟಕ ಶನಿ ವಿಚಾರದಲ್ಲಿ ನೋಡಕ್ಕೆ ಹೋದಾಗ ನಾವು ಇಲ್ಲಿ ಎರಡನೇ ವಿವಾಹದ ಪ್ರಯತ್ನಗಳನ್ನು ಯಾರಾದರೂ ಮಾಡಕ್ಕೆ ಹೋದಾಗ ಅದು ಕೂಡ ಒಂದಷ್ಟು ಸಂಕಟವನ್ನು ತಂದುಕೊಡ್ತಕ್ಕಂಥ ಸಾಧ್ಯತೆ ಕನ್ಯಾ ರಾಶಿಯವರಿಗೆ ಈ ವರ್ಷದಲ್ಲಿ ಇರುತ್ತೆ. ಹಾಗೆ ಈ ವರ್ಷದಲ್ಲಿ ಹೊಸ ಉದ್ದಿಮೆದಾರರಿಗೆ ಉದ್ದಿಮೆದಾರರಿಗೆ ಸರ್ಕಾರದಿಂದ ಬರ್ತಕ್ಕಂಥ ಅಥವಾ ಉದ್ದಿಮೆದಾರರಿಗೆ ಸರ್ಕಾರದ ಹಣ ಇರ್ಬೋದು ಅಥವಾ ಬಿಲ್ಲುಗಳು ಪಾಸ್ ಆಗ್ತಕ್ಕಂಥ ವಿಚಾರದಲ್ಲೂ ಕೂಡ ಶುಭ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆದರೂ ಕೂಡ ಕುಟುಂಬ ವರ್ಗದಲ್ಲಿ ಯಾರಿಗೋ ಸರ್ಕಾರಿ ಉದ್ಯೋಗ ಸಿಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಗುತ್ತಿಗೆದಾರರಿಗೆ ಒಳ್ಳೆಯದಾಗತ್ತೆ. ಇನ್ನು I A S, K S, M B B S, M D ಇರ್ಬೋದು, ಚಾರ್ಟರ್ಡ್ ಅಕೌಂಟೆಂಟ್ಸ್ ಇಂಥವ್ರಿಗೆಲ್ಲ ಈ ಒಂದು ಉನ್ನತ ಶಿಕ್ಷಣದ ವಿಚಾರದಲ್ಲಿ ಅವರಿಗೆ ಒಳ್ಳೆಯದಾಗುತ್ತೆ. ಹಾಗೆಯೇ ಉದ್ಯೋಗದಲ್ಲೂ ಕೂಡ ಶುಭ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಇದರ ಜೊತೆಗೆ ಆರರ ರಾಹು ಅಂಥೇಳಿ ನಾವು ನೋಡಿದಾಗ ನೀವು ವಾಹನ ಚಾಲನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದು ಹನುಮನ ಸ್ತೋತ್ರ ಹೇಳಿಕೊಂಡು ಅಥವಾ ನೀವು ಡ್ರೈವಿಂಗ್ ಮಾಡ್ತಾ ಇರ್ತಕ್ಕಂಥ ಸಂದರ್ಭ ಫೋನ್ ಯೂಸ್ ಮಾಡಿಕೊಂಡು ಅಥವಾ ಯಾವುದೋ ಜ್ಞಾನ ಇಟ್ಕೊಂಡು ಹೋದಾಗ ಸ್ವಲ್ಪ ವಾಹನ ಕಂಟಕಗಳು ಕೂಡ ಎದುರಾಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಇನ್ನು ಈ ಒಂದು ಕನ್ಯಾ ರಾಶಿಯ ಮಾರ್ಕೆಟಿಂಗ್ ಇರ್ಬೋದು, ಆನ್ಲೈನ್ ಬಿಸ್ನೆಸ್ ಇರ್ಬೋದು, ಇನ್ಶೂರೆನ್ಸ್ ಇರೋರು ಇರ್ಬೋದು, ಇಂಥವ್ರಿಗೆಲ್ಲ ಬಹಳಷ್ಟು ಶುಭದ ಫಲಗಳು ಕೂಡ ಸಿಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಬಹುಮುಖ್ಯವಾಗಿ ಕಟ್ಟಡ ವ್ಯಾಪಾರಿಗಳಿಗೆ ತುಂಬಾ ಒಳ್ಳೆಯದಾಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಸಾಲವನ್ನು ಕೂಡ ಈ ವರ್ಷದಲ್ಲಿ ತೀರಿಸ್ಕೊಳ್ಳೋ ಯೋಗ ಕೂಡ ಕನ್ಯಾ ರಾಶಿಯವರಿಗಿರುತ್ತೆ. ಕೆಲವು ಆದಾಯದ ಮೂಲಗಳನ್ನು ಸಕ್ರಮವಾಗಿ ಉಪಯೋಗಿಸ್ಕೊಂಡ್ರೆ ತುಂಬಾ ಒಳ್ಳೆಯದಾಗ್ತಕ್ಕಂಥ ಸಾಧ್ಯತೆ. ಇನ್ನು ಈ ರಾಶಿಯವರಿಗೆ ಈ ವರ್ಷದಲ್ಲಿ ಮಂಗಳನ ಒಂದು ಸಂಚಾರದ ಫಲಾಫಲದಲ್ಲಿ ನಾವು ನೋಡೋಕೆ ಹೋದಾಗ ಅತಿಯಾದ ಕೋಪದ ಜೊತೆಗೆ ಆವೇಶ ಜಾಸ್ತಿ ಇರ್ತಕ್ಕಂಥ ಒಂದು ಸಾಧ್ಯತೆ ಇರೋದ್ರಿಂದ ಅದರ ವಿಚಾರವಾಗಿ ಒಂದಷ್ಟು ತಾವು ಗಮನವನ್ನು ಕೂಡ ಎಲ್ಲೋ ಒಂದು ಕಡೆ ಅದನ್ನು ಕಂಟ್ರೋಲ್ ಮಾಡ್ಕೊಂಡಿದ್ದೆ ಆದರೆ ತುಂಬ ಒಳ್ಳೆಯದಾಗ್ತಕ್ಕಂಥ ಒಂದು ಸಾಧ್ಯತೆ ಕೂಡ ಇರುತ್ತೆ. ಮಕ್ಕಳ ಒಂದು ವಿದ್ಯಾಭ್ಯಾಸದ ವಿಚಾರದಲ್ಲೂ ಒಂದು ಗಟ್ಟಿ ತೀರ್ಮಾನವನ್ನು ಕೂಡ ತಗೊಳ್ತೀರಾ. ಹಾಗೆ ಉದ್ಯೋಗದಲ್ಲಿ ನಿಮಗೆ ಸಾಕಷ್ಟು ಕಾಂಟ್ರಾಕ್ಟ್ಸು ಕೂಡ ಸಿಗ್ತಕ್ಕಂಥ ಒಂದು ಸಾಧ್ಯತೆ ಈ ರಾಶಿಯವರಿಗೆ, ಕನ್ಯಾ ರಾಶಿಯವರಿಗಿರುತ್ತೆ. ಹಾಗೆ ಕನ್ಯಾ ರಾಶಿಯವರಿಗೆ ಕಾನೂನು ವಿಚಾರಗಳಲ್ಲಿ, ಹಣಕಾಸು ಅಂದರೆ ಫೈನಾನ್ಸ್ ಸೆಕ್ಟರ್ ಇರ್ಬೋದು, ಇಂಥವ್ರಿಗೆಲ್ಲ ಈ ಒಂದು ಕಾನೂನು ಕೆಲಸಗಳು ಮಾಡ್ತಾ ಇರ್ತಕ್ಕಂಥವ್ರಿಗೆ, ಹಣಕಾಸಿನ ಲೈನಲ್ಲಿ ಇರ್ತಕ್ಕಂಥವ್ರಿಗೆ, ಇಂಥವ್ರಿಗೆಲ್ಲ ಬಹಳಷ್ಟು ಶುಭ ಆಗುತ್ತೆ. ಹಾಗೆಯೇ ಕನ್ಯಾ ರಾಶಿಯವರಿಗೆ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಉದ್ಯೋಗದಲ್ಲಿ ಬಡ್ತಿಯ ಜೊತೆಗೆ ಜವಾಬ್ದಾರಿಗಳು ಕೂಡ ಜಾಸ್ತಿ ಆಗ್ತಕ್ಕಂಥ ಸಾಧ್ಯತೆ ಕನ್ಯಾ ರಾಶಿಯವರಿಗಿರುತ್ತೆ. ಇನ್ನು ಕನ್ಯಾ ರಾಶಿಯವರಿಗೆ ಉತ್ತಮ ಕುಟುಂಬದ ನಿರ್ವಹಣೆ ಕೂಡ ಈ ವರ್ಷದಲ್ಲಿದೆ. ಅದನ್ನು ನೀವು ರೂಪಿಸ್ಕೊಳ್ಬೇಕಾಗಿರೋದು ನೀವಾಗಿರುತ್ತೆ. ಹಾಗೆ ಮಕ್ಕಳ ಪರ್ಸ್ನಲ್ ಲೈಫ್ ಬಗ್ಗೆ, ಮಕ್ಕಳ ಒಂದು ಜೀವನದ ವಿಧಿವಿಧಾನಗಳ ಬಗ್ಗೆ ಒಂದು ತಾಳ್ಮೆಯಿಂದ ನೀವು ಹೇಳ್ಕೋಬೇಕು. ಕೋಪತಾಪಗಳಿಗೆ ಹೆಚ್ಚು ಪ್ರಾಶಸ್ತ್ಯವನ್ನು ಕೊಡಬಾರ್ದು. ಹಾಗೆಯೇ ಈ ವರ್ಷದಲ್ಲಿ ಕನ್ಯಾ ರಾಶಿಯವರು ಏನು ಮಾಡಬಾರ್ದು? ಬಡ್ಡಿ ವ್ಯಾಪಾರ ಮಾಡಬಾರ್ದು. ಯಾವುದು ಇಂಟ್ರೆಸ್ಟ್ಗೆ ಹಣ ಕೊಡ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ಅಷ್ಟು ಶುಭ ಅಲ್ಲ. ವಾಗ್ದಾನಗಳು ಮಾಡೋಕ್ಕೆ ಹೋಗಬೇಡಿ. ನಾನಿದ್ದೀನಿ, ನಾನು ಮಾಡ್ತೀನಿ, ನಾನು ಕೊಡ್ತೀನಿ ಅಂತಕ್ಕಂಥ ವಾಗ್ದಾನಗಳು ಯಾರಿಗೂ ಕೊಡೋಕ್ಕೆ ಹೋಗಬೇಡಿ. ಅದರ ಜೊತೆಗೆ ಮಹಿಳೆಯರಿಗೆ ಮನೆಯಲ್ಲಿ ಅಥವಾ ಹೊರಗಡೆ ಎಲ್ಲೇ ಇರಲಿ, ಮಹಿಳೆಯರ ವಿಚಾರವಾಗಿ ಬೈತಕ್ಕಂಥದ್ದು, ಕೋಪ ಮಾಡ್ಕೊಳ್ಳೋದು ಈ ಕನ್ಯಾ ರಾಶಿಯವರಿಗೆ ಅಷ್ಟು ಶುಭ ಅಲ್ಲ. ಹಾಗೆ ಈ ರಾಶಿಯವರು ಏನು ಮಾಡ್ಬೋದು? ಮದುವೆಗಳಲ್ಲಿ ಸಹಾಯ ಮಾಡ್ತಕ್ಕಂಥದ್ದು, ಮದುವೆಗೆ ಏನೋ ಒಂದು ಸಹಾಯ ಮಾಡಿದ್ರೆ ಈ ವರ್ಷದಲ್ಲಿ ಸಾಕಷ್ಟು ಶುಭ ಆಗುತ್ತೆ. ಹಾಗೆ ದತ್ತಾತ್ರೇಯನ ಸ್ತೋತ್ರ ಮಾಡ್ಕೊಳ್ಳೋದ್ರಿಂದ ಔದುಂಬರ ವೃಕ್ಷವನ್ನು ದಾನ ಮಾಡ್ತಕ್ಕಂಥದ್ದು, ಅತ್ತಿ ಹಣ್ಣು ಅಂತೀವಿ, ಔದುಂಬರ ವೃಕ್ಷವನ್ನು ಈ ವರ್ಷದಲ್ಲಿ ಯಾವುದೇ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡೋದ್ರಿಂದ ಸಾಕಷ್ಟು ಶುಭ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಕಾಲ ಕಾಲಕ್ಕೆ ಈ ವರ್ಷದಲ್ಲಿ ಔಷಧಿಗಳನ್ನು ದಾನ ಕೂಡ ಮಾಡಬಹುದಾಗಿದೆ. ಹಾಗೆ ವೃದ್ಧರಿಗೆ, ವೃದ್ಧರಿರ್ತಾರಲ್ವ, ಅಂತಹವರಿಗೆ ಏನಾದರೂ ಅವರಿಗೆ ಜೀವನೋಪಾಯಕ್ಕಾಗಿ ಏನೋ ಒಂದು ಹಣವನ್ನು ಕೊಡೋದು ಕೂಡ ಶುಭ ಆಗತ್ತೆ. ಈ ವರ್ಷ ಪೂರ್ತಿ ತಿಳಿ ನೀಲಿ ಮತ್ತು ಹಸಿರು ಬಣ್ಣವನ್ನು ಉಪಯೋಗಿಸ್ಕೊಳ್ಳಿ. ನಾಲ್ಕು ಮತ್ತು ಎರಡು ಅದೃಷ್ಟದ ಸಂಖ್ಯೆಗಳಾಗಿರುತ್ತೆ. ಪೂರ್ವ ಮತ್ತು ಉತ್ತರದ ದಿಕ್ಕಿನ ಪ್ರಯಾಣಗಳು ಶುಭಕರವಾಗಿರ್ತಕ್ಕಂಥ ಒಂದು ವರ್ಷ ಕೂಡ ಇದಾಗಿರುತ್ತೆ. ಓಂ ದತ್ತಾತ್ರೇಯಾಯ ನಮಃ ಅಥವಾ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಈ ಶ್ಲೋಕವನ್ನು ಪ್ರತಿನಿತ್ಯ ಹೇಳ್ಕೊಳ್ಳಿ. ತುಂಬಾ ಒಳ್ಳೆಯದಾಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ವರ್ಷ ಎರಡು ಸಾವಿರದ ಇಪ್ಪತ್ತಾರು ಕನ್ಯಾ ರಾಶಿಯವರಿಗೆ ಬಹಳ ಶುಭ ಫಲಗಳು ಕೂಡ ಸಿಗ್ತಕ್ಕಂಥ ಸಾಧ್ಯತೆ ಸಹ ಇದೆ.